Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ನಿಲ್ದಾಣ ಅಧಿಕಾರಿಯ ನಿರ್ಲಕ್ಷ್ಯ, ವಿದ್ಯಾರ್ಥಿಗಳು ಬಸ್ಸಿಗಾಗಿ ಪರದಾಟ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಮರೂರು ಗ್ರಾಮಕ್ಕೆ ಸಮಯಕ್ಕೆ ಸರಿಯಾಗಿ ಬರದಿರುವ ಬಸ್ಸು ವಿದ್ಯಾರ್ಥಿಗಳ ಅಲೆದಾಟ. ಬೆಳಗ್ಗೆ 9ಕ್ಕೆ ಬರುವ ಬಸ್ಸು 10 ಗಂಟೆಗೆ ಬರುತ್ತದೆ. ಸಾಯಂಕಾಲ 5ಕ್ಕೆ ಬರುವ ಬಸ್ಸು 7 ಗಂಟೆಗೆ ಬರುತ್ತದೆ. ಹೀಗಾದರೆ ನಮ್ಮ ಮನೆಯಲ್ಲಿ ಏನು ಹೇಳಬೇಕು? ನಮ್ಮ ತಂದೆ ತಾಯಂದಿರು ದಿನಾಲು ಆತಂಕದಲ್ಲಿದ್ದಾರೆ. ಇದಕ್ಕೆಲ್ಲ ಕಾರಣ ನಿಲ್ದಾಣ ಅಧಿಕಾರಿಗಳು. ಈ ದಿನ ನಮಗೆ ಗಣಿತ ಪರೀಕ್ಷೆಗೆ ತಡವಾಗಿ ಬಸ್ಸು ಬಂದಿರುವುದರಿಂದ ನಾವು ತಡವಾಗಿ ಶಾಲೆಗೆ ಹೋದರೆ ನಮ್ಮನ್ನು ಪರೀಕ್ಷೆಗೆ ಕೂರಿಸುವುದಿಲ್ಲ. ಬಸ್ಸು ಹತ್ತಲು ಹೋದರೆ ಕಂಡಕ್ಟರ್ ಏಕವಚನದಿಂದ ಮಾತನಾಡುತ್ತಾರೆ. ಹೀಗೆಲ್ಲ ಇರುವಾಗ ನಮ್ಮ ಗೋಳು ಕೇಳುವವರು ಯಾರು ಎಂದು ಸುಮಾರು 50ರಿಂದ 60 ವಿದ್ಯಾರ್ಥಿಗಳು ದಿನಾಲು ಅಲೆದಾಡಬೇಕಾಗಿದೆ ಎಂದು ನಮ್ಮ ಸುದ್ದಿವಾಹಿನಿಯೊಂದಿಗೆ ಸಮಯಕ್ಕೆ ಸರಿಯಾಗಿ ಬಸ್ ಬರಬೇಕು, ಇಲ್ಲದಿದ್ದರೆ ನಮ್ಮ ವಿದ್ಯಾರ್ಥಿ ಜೀವನ ಹಾಳಾಗಿ ಹೋದರೆ ಯಾರು ಹೊಣೆ? ಇದಕ್ಕೆ ಅಂಜಲಿ, ವಾಣಿ ಮತ್ತಿತರರು ತಮ್ಮ ಅಳಲನ್ನ ಹೇಳಿಕೊಂಡರು. ವರದಿ ಪ್ರದೀಪ್ ಕುಮಾರ್.
ಏನಂದ್ರಮ್ಮ, ಏನಂದ್ರಮ್ಮ ನಿನ್ನೆ?
ಸರ್ ಬಸ್ ಇನ್ನೊಂದು ಬಸ್ ಬರುತ್ತೆ ಅಂತ.
ನೀನು ಏನಂದ್ರಮ್ಮ?
ಬಂದತ್ತಿಲ್ಲ, ಬಸ್ ಸರ್ವಿಸ್ ಬಂದಿಲ್ಲ.
ನಮ್ಮೂರಿಗೆ ಒಂದೇ ಬಸ್, ನಮ್ಮೂರಿಗೆ ಒಂದು ಬಸ್, ಒಂದು ನಮ್ಮೂರಿಗೆ ಇರೋದೇ ಒಂದು ಬಸ್.
ವಿಡಿಯೋ ಮಾಡೋ. ಏ ಬಂದತ್ತಿಲ್ಲ ಅಂದೆ.
ಒಂದೇ ನೀವು ಕೇಳಿಲ್ಲ ನಮ್ಮೂರೆಲ್ಲ
ಅದು ಎಷ್ಟು ಗಂಟೆ ಬರುತ್ತೆ ಬಸ್? 7 ಗಂಟೆಗೆ, 7 ಗಂಟೆಗೆ ಬರ್ಬೇಕಾ? 7 ಗಂಟೆಗೆ ಬರ್ಬೇಕಾ ಊರಕ್ಕೆ ಬಸ್?
ಅದು ಅವ್ರಿಗೆ ಕೇಳ್ಬೇಕು ನಮ್ಗೆ.
ಅಲ್ಲಿ ಕೇಳಿವಿ, ನೀವೇನ ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಹೆಂಗ್ ಬೇಕಂಗ?
ಅಲ್ಲವ್ರು
ನಾವು ಗಾಡಿ ಬಂದಿಲ್ಲ, ಗಾಡಿ ಫುಲ್ ಆಗೈತಿ ಇಳೀರಿ ಅಂತ ಹೇಳಿದ್ವಿ.
ಏನಂದ್ರಪ್ಪ ಅವರು?
ಅಲ್ಲ, ಇದು ಇರೋದೇ ಒಂದ್ ಬಸ್, ಎಲ್ಲ
ಏನ್
ಅದ್ಯಾಕಂದ್ರೆ ಮತ್ತೆ ಆಟೋಮೆಟಿಕ್
ನಿಲ್ಸಿದ್ರೆ
ಗಾಡಿ ಫುಲ್ ಆದ ಬಳಿಕ ಏನ್ ಮಾಡ್ಬೇಕು?
ಜ್ಯೋತಿ.
ವಿಡಿಯೋ ಮಾತಾಡ್ರಿ, ಸ್ಟಾರ್ಟ್ ಮಾಡ್ಕೊಡ್ರಿ.
ಆಯ್ತು, ಮಾತಾಡ್ರಿ ಮಾತಾಡ್ರಿ. ಗಾಡಿ ಫುಲ್ ಆದ ಬಳಿಕ ಏನ್ ಮಾಡ್ಬೇಕು?
ಎಷ್ಟೈತಿ?
ಗಾಡಿ ಫುಲ್ ಆದ ಬಳಿಕ ಏನ್ ಮಾಡ್ಬೇಕಂದ್ರೆ
ಈಗ ಮರೂರಿಗೆ ಒಂದ ಫುಲ್ ಆಗಿತ್ತರ?
ಮರೂರಿಗೆಲ್ಲ ಅದು ನಮ್ದು ತುಳ್ಳಾಳಿ ಗಾಡಿ, ನಮ್ ಗಾಡಿ ನಿಂದಿಸಿದ್ರು ಇವರು, ನಿಂತಿದ್ರು ಅವ್ರು.
ಹಾಂ ಹಾಂ.
ನಿಂತ ಬಳಿಕ ಎಲ್ಲರೂ ಗಾಡಿ ಮತ್ತೊಂದು ಗಾಡಿ ಬಂದ ಗಾಡಿ ಬಿಟ್ಟಾರ. ಏನ್ ಗಾಡಿ ಬಿಟ್ಟು ಹೋಗಿದೆ ಅಂತ ಕೇಳು.
ಅಲ್ಲ, ಮರೂರಿಗೆ ಹೋಗೋ ಗಾಡಿ.
ಮರೂರ್ ಗಾಡಿ ನಮ್ ಸಂಬಂಧ ಇಲ್ಲ,
ಇರೋದೇ ಒಂದ್ ಬಸ್
ಹಾಂ,
ಮರೂರ್
ಅಂದ್ರೆ ಅದೆಲ್ಲ ಫುಲ್ ಆಗೈತೆ.
ಇವ್ರು ಕೇಳ್ತಾರೆ ಹಾಂ, ನೀವು ಮರೂರಿಗೆ ಹೋಗಿದ್ರಾ?
ಗಾಡಿದವ್ರಲ್ಲ, ನಾವು ತುಳ್ಳಾಳಿದವ್ರು. ಮರೂರ್ಗೆ ಅವ್ರಿಗೆ ಹೋಗಿಲ್ಲ. ಇನ್ನೊಂದ್ ಗಾಡಿ ಬಂದ ಬಳಿಕ ಮತ್ತೆ ಗಾಡಿ ಬಂದ ಬಳಿಕ ಹೋಗಿದ್ದೆ ಇಲ್ಲ.
ಅದೇ 7 ಗಂಟೆಗೆ, 7 ಗಂಟೆಗೆ
ಹಾ, ಗಾಡಿ ಬಂದಿಲ್ಲ, ನಾವೇನ್ ಮೇಡಮ್ ರೀ? ಅದ ಅವ್ರಿಗೆ ಕೇಳ್ರಿ.
ಕೇಳಿ, ನೀವೇನ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೆಂಗ್ ಬೇಕಾ?
ರೇಸ್ಮೆಂಟ್ ಮಾಡಕ್ಕೆ ನಿಂತ ಏನು ಹೋಗಿದಾವ? ನಾವು ನಿಂತಿ ಹೋಗಿದ.
ಅಣ್ಣ, ನೀವು ಒಂದ್ ಬಸ್ ಐತೆ ಮೇಕ ಇನ್ನೊಂದ್ ಬರುತ್ತೆ ಅಂತ.
ಹಾ, ಮತ್ ಬರ್ತಾಂತ
ಅದು
ಯಾಕಣ್ಣ ಏನಾಯ್ತು?
ಬಂತಿಲ್ಲ.
ಒಂದೇ ಬಸ್ ಬರೋದು, ಅದು ಹಿಂದ್ ಬಂದದ್ದು ನಾವು
ಅಲ್ಲ, ಈಗ ರೀ
ಅದ ಮತ್ ನಾನು ನಾವು ನಿಂತೀವಿಲ್ಲ, ಮತ್ ನಿಮ್ಮೂರ್ಗೆ ಹೋಗೋದು ಮತ್ ನಿಂತೀವೇನು ನಾವು ಬಿಟ್ಟು ಹೋಗಿದ್ದೇವೆ.
ಬಸ್ ಬಸ್ ಬರ್ತಾ ಇಲ್ಲ ಅದು ಮರೂರಿಗೆ.
ಸರ, ತಮ್ಮ ಹೆಸರು? ತಮ್ಮ ಹೆಸರು? ಈಗ ನಮ್ಮ ಪ್ರಶ್ನೆರ ಜೊತೆಲೆ ಇಷ್ಟು ಮಟ್ಟಿಗೆ ಒತ್ತಡನೆ ತೋರ್ಸರ್ ನೀವು, ವಿದ್ಯಾರ್ಥಿಗಳ ಜೊತೆ ಎಷ್ಟು ಮಟ್ಟಿಗೆ ತೋರ್ಸಲ್ಲ?
ಮತ್ತೆ ನಾವು 120 ಜನ ಬಾಗ್ಲಕ್ಕ ಜಾಗ ಇಲ್ಲ, ಗಾಡಿ ಬರತ್ತ ನಿಂತಿ.
120 ಜನ ಓಕೆ ರೀ, ನಮ್ಮ ಜೊತೆಲೆ ಇಟ್ಟಕೊಂಡ್ ಮಾತಾಡೋರು ನೀವು, ವಿದ್ಯಾರ್ಥಿಗಳ ಜೊತೆಲೆ ಹೆಂಗ್ ನಡ್ಕೊಳಲ್ಲ ನೀವು?
ಏನ್ ಮಾಡಿದೇವ್ರಿ?
ಈಗ ಏನು ವಾಯ್ಸ್ ಹೆಂಗ ರೈಸ ಮಾತಾಡ್ತೀರ?
ಮಾತಾಡೋ ವಾಯ್ಸ್ ಈ ತರ ಮಾತಾಡ್ತೇವೆ ಸರ್.
ಮಾತಾಡಿ, ವಾಯ್ಸ್ ಏಕವಚನ ಏನದು ಮಾತು ನಿಮ್ದು?
ಏನ್ ಮಾತಾಡ್ದೆ ನಾವು?
ಏಕವಚನ ಮಾತಾಡ್ತಿದ್ರಲ್ಲ ಏನು?
ಅದು ಏನ್ ಮಾತಾಡ್ದೇವ್ರಿ?
ಏದು ನಮ್ಮ ಏನು ಮಾಡ್ಬೇಕು ಹಂಗೆ ಅಂತ ಕೇಳ್ತಲ್ಲ, ಏನದು?
ಮತ್ತೆ ನಾವು ಅದು ನಿಂತಿದ್ದ ಗಾಡಿ ಅಲ್ಲ, ಗಾಡಿ ನಿಂತಿದ್ದ ಗಾಡಿ ಅಲ್ಲ, ಗಾಡಿ ನಿಂತ ಗಾಡಿ ಹೋಯ್ತಾವ ಹಂಗ ಬಿಟ್ಟು ಹೋಗಿದ್ದೇವೆ.
ಒಂದು ನಯ ವಿನಯ ಇಲ್ಲ ನಿನಗೆ, ನಯ ವಿನಯ ಇಲ್ಲ ನಿನಗೆ, ನೀನು ಇಟ್ಟಕೊಂಡು ಮಾತಾಡ್ತೀಯಲ್ಲ.
ಗಾಡಿ ಬರತ್ತ ನಿಂತಿದ್ದೇವಿಲ್ಲ ನಾವು, ಗಾಡಿ ಇನ್ನೊಂದು ಕರ್ಸಿದ್ದೇವಲ್ಲ.
ಇನ್ನೊಂದು ಕರೆಸಿದೆ, ಅವ್ರು ಕೇಳ್ತಾರೆ ಮರೂರಿಗೆ ಯಾವ್ದು ಬಂತ ಅಂತ ಕೇಳ್ತಾರೆ.
ಗಾಡಿಯಿಂದ ಅವ್ರು ಕೇಳಿದ್ರೆ ಗಾಡಿ
ಕೇಳಿ ರೆಸ್ಪಾನ್ಸ್ ಮಾಡೋದು ಕಲೀರಿ ಮೊದ್ಲು.
ಅದೇ ಹೋಗಿ ಮಕ್ಕಳಲ್ಲಿ ನಿಧಾನಕ್ಕೆ ಮಾತಾಡಕ್ ಕಲ್ತ್ಕೊಳ್ರಿ. ನಮ್ಮ ಹತ್ರ ಇಷ್ಟು ಜೋರು ಮಾಡೋರು
ರಾಪ್ ರಾಪ್ ಏನ್ ಮಾತಾಡಿ ನಾನು? ಏನ್ ಮಾತಾಡಿ?
ಮಾತಾಡಿರಲ್ಲ.
ಅಲ್ಲ ಸರ್,
ಅದೇ ಏನ್ ರಾಪ್ ರಾಪ್ ಏನ್
ಈಗ ಮಾತಾಡ್ತಾ ಇದ್ರಲ್ಲ.
ಎಲ್ಲಾರ ಹತ್ರ ಮಟ್ಟ ಎಲ್ಲಾರ ಹತ್ರ ಮಟ್ಟ ಬಿಡಲ್ಲ ಅಂದ್ರೆ ಯಾವ ಬಿಡೋದ ಬಿಡ
ಮಾತಾಡೇನಪ್ಪ? ನಾ ರಾಪ್ ರಾಪ್ ಏನ್ ಮಾತಾಡೇನು? ಮತ್ತೆ ನಿಂದ್ರಸಿನಲ್ಲ ಗಾಡಿ, ಗಾಡಿ ನಿಂದ್ರಸಿನಲ್ಲ.
ಅಲ್ಲ ಸರ್, ನೀವು ಫಸ್ಟ್ ಹೇಳಕ್ ಅದನ್ನ ಕರೆಕ್ಟ್ ಆಗಿ ನೀವು ಯಾವ ಮಾಡಿ ನಾವೇನ್ ಮಾಡಕ್
ಗಾಡಿ ಬಂದ್ಮೇಲೆ ಹೋಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಜಲಿ ಅಂತ. ನಾನು ಮರೂರಿಂದ ಬರ್ತಾ ಇದ್ದೀನಿ. ಎಲ್ಲ ಸ್ಕೂಲಲ್ಲೂ ಲೇಟಾಗಿ ಹೋಗ್ತಾ ಇದ್ದಾರೆ. ಇವತ್ತು 10 ಗಂಟೆಗೆ ಬಂದೈತಿ. ಈ ಥರ ಬಂದರೆ ಹುಡ್ರು ಎಕ್ಸಾಮ್ ಯಾವ ಥರ ಬರೀಬೇಕು? ಎಲ್ಲರೂ ಸ್ಕೂಲ್ ಒಳಗೆ ಕರ್ಕೊಂಡೋಗಿಲ್ಲ ಟೀಚರ್ಸ್ಗಳು. ನಾವು ಕಾಲೇಜಿಗೆಲ್ಲ ಲೇಟಾಗಿ ಬರ್ತೀವಿ. ಸಂಜೆ 7 ಕ್ಲಾಕಿಗೆ ಹೋಗ್ತೀವಿ ಗೊತ್ತಾ? ಯಾವ ಥರ ಮಾಡ್ಬೇಕು ನಾವು? ನಿನ್ನೆ ಮಳೆ ಬರಕತ್ತಿತ್ತು, ಅದರಲ್ಲೂ ನಿಂತು ಸ್ಟ್ರೈಕ್ ಮಾಡಿ ಹೋಗಿ ನಾವು 7 ಕ್ಲಾಕಿಗೆ ಹೋಗಿವಿ ಗೊತ್ತಾ ಮನೆಗೆ. ನಮ್ಮ ಅಪ್ಪ ಅಮ್ಮ ಮನೇಲಿ ಕಾಯ್ತಿರ್ತಾರೆ, ಎಷ್ಟು ಬೇಜಾರಾಗಿರ್ತಾರೆ ಗೊತ್ತಾ? ಅದು ನಮಗೋಸ್ಕರ ಕಾಯ್ದು ಇದನ್ನ ಮಾಡ್ತಾರೆ, ಎಷ್ಟು ಅಳುತ್ತಾರ ಪೇರೆಂಟ್ಸ್ಗಳು. ನಾವು ಯಾವ ಥರ ಹೋಗ್ಬೇಕು? ಈ ಮಕ್ಕಳನ್ನ ಕೇಳಿ ಎಲ್ಲರೂ.
ಈ ದಿನ ಬಸ್ ಎಷ್ಟೊತ್ತಿಗೆ ಬರ್ಬೇಕಮ್ಮ?
ದಿನ ಬಸ್ಸು 5 ಗಂಟೆ ಒಳಗೆ ಬರ್ಬೇಕು ಸಾಯಂಕಾಲ. ನನಗೆ ಬೆಳಗ್ಗೆ 9 ಗಂಟೆಗೆ ಬರಬೇಕು.
ಹಾಂ,
ಹಂಗಾದ್ರೆ ನಾವು ಬಸ್ ಇದು ಮಾಡ್ತೀವಿ.
ಸರ್ ಹಂಗೆ ಕಂಟಿನ್ಯೂ ಆಯ್ತು ಸರ್, ಬಸ್ ಬಿಡ್ತಾಗಿದ್ದ ಹಂಗೆ ಕಂಟಿನ್ಯೂ ಆಗಿದೆ.
ಇಂದು ನಮ್ಮ ಊರಿಗೆ ಬಸ್ಸಿನ ವ್ಯವಸ್ಥೆ ಸರಿಯಾಗಿಲ್ಲ. ಇವತ್ತು ಗಣಿತ ಎಕ್ಸಾಮ್ ಇದೆ. ಎಕ್ಸಾಮ್ ಇದ್ದ ಟೈಮ್ನಲ್ಲಿ 10 ಗಂಟೆಗೆ, 10 ಗಂಟೆಯಿಂದ 11:30ಗೆ ಎಕ್ಸಾಮ್ ಇದೆ.
ಸರ್ ಅವ್ರು ಏನಂತಾರ, ಬಸ್ ಫುಲ್ ಆಗಿದೆ ಅಷ್ಟೇ ಬಿಡ್ತಾರೆ ಸರ್.
10 ಗಂಟೆ ಕುಂದ್ರಿಸ್ತಾರ ಡೆಸ್ಕ್ ಮೇಲೆ, ಕ್ಲಾಸ್ ರೂಮಿಗೆ ಕರ್ಕೊಂಡಲ್ಲ ನಮ್ಮನ್ನ. 10:30 ಇವತ್ತು 10:15ಕ್ಕೆ ಬಸ್ ಬಂದೈತಿ. ಯಾಕೆ ಬಸ್ ಬರಲ್ಲ ನಮ್ಮೂರಿಗೆ? ಶನಿವಾರ ದಿನ ಬರಲೇಬೇಕು. ಬೆಳಗ್ಗೆ 7 ಗಂಟೆಗೆ ಬರಬೇಕು ಬಸ್ಸು. ಶನಿವಾರ ದಿನ ಮಧ್ಯಾಹ್ನ 1 ಗಂಟೆಗೆ ಆಗಲಿ 12 ಗಂಟೆಗೆ ಆಗಲಿ ಬರಲೇಬೇಕು ನಮ್ಮೂರಿಗೆ.
ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಬಂತಮ್ಮ ಬಸ್?
ನಿನ್ನೆ ರಾತ್ರಿ 7 ಗಂಟೆಗೆ ಬಂದತಿ, 7 ಗಂಟೆ ಬಂದತಿ.
7 ಗಂಟೆ
ನಿಮಗೆ ಎಷ್ಟು ಗಂಟೆಗೆ ಬರ್ಬೇಕಿತ್ತಮ್ಮ ದಿನ?
ನಮಗೆ 5 ಗಂಟೆ ಬರಲೇಬೇಕು ದಿನ.
5 ಗಂಟೆ.
ನಾವು ಹೆಂಗ, ನಮ್ಮ ಅಪ್ಪ ಅಮ್ಮ ಗಾಬರಿ ಆಗಿರ್ತಾರ, ನಾವ್ ಹೆಂಗ್ ಹೋಗ್ಬೇಕು ಮನೆಗೆ?
ಓಕೆ, ಎಷ್ಟು ಮಂದಿ ಇದ್ರಮ್ಮ ಟೋಟಲ್ ಮರೂರಿಂದ?
ಟೋಟಲ್
ಒಂದು 70 ಜನ ಅದಾರ ಸರ್.
50. Okay okay.
ಅಂತ ಇವತ್ತು ನಮಗೆ ಎಕ್ಸಾಮ್ ಇದೆ ಗಣಿತ. 10:30ಗೆ ನಮ್ಮೂರಿಗೆ ಬಸ್ಸು ಬಂದಿದೆ. ನಾವು ಯಾವ ಥರ ಎಕ್ಸಾಮ್ ಬರೀಲೇಬೇಕು? ಒಳಕ ಡೆಸ್ಕ್ ಮೇಲೆ ಒಳಕ ಕುಂದ್ರಿಸೋದಿಲ್ಲ. ನಮ್ಮ ಊರಿಗೆ ಶನಿವಾರ ಬಸ್ ಬರಲೇಬೇಕು. 7 ಗಂಟೆಗೆ ಬರಕು, 1 ಗಂಟೆಗೆ ಸಾಯಂಕಾಲ.
ಇವತ್ತೆಷ್ಟು ಗಂಟೆಗೆ ಬಂದತಿ?
ಇವತ್ತು 10 ಗಂಟೆಗೆ ಬಂದತ್ತಿ.
ನಾವೆಲ್ಲಿ ಎಕ್ಸಾಮ್ ಬರೀ ಹೆಣ್ಮಕ್ಳ ಬರ್ತಿರೋದು.
ಏನಾಯ್ತಮ್ಮ? ಇದೇ ಬಸ್ಸಮ್ಮ?
ಗಂಡ್ಸ್ರಲ್ಲಿ ಏನಂತ ಅಂದಾರ, ಇದೇ ಬಸ್ಸ.
ಹಾಂ.
ಗಂಡ್ಸ್ರಲ್ಲಿ ಏನಂತ ಅಂದಾರ, ಎಷ್ಟು ಅವಮಾನ ಆಗೈತೆ ಗೊತ್ತಾ ನಮಗೆಲ್ಲ. ಹೌದು, ನಾವ್ ಯಾವ ತರ ಇರ್ಬೇಕು?
ಹಾಂ.
ಹೌದು.
ಮತ್ತೇನಂದ್ರಮ್ಮ?
ಅರೆ, ಡ್ರೈವರ್ ಏನಂದಿಲ್ಲ, ಕಂಡಕ್ಟ್ರೇ ಅನ್ನೋದು ನಮಗೆಲ್ಲ. ನಿನ್ನ ಏಕವಚನದಲ್ಲಿ ಮಾತಾಡ್ಯಾರ ಹೆಣ್ಮಕ್ಳಿಗೆ. ಬಸ್ಸಿಗೆ ಅಡ್ಡ ಮಕ್ಕಳ್ರಿ ಅಂತ ಹೇಳ್ಯಾರ. ಹೆಂಗ್ ಮಕ್ಕನಕ್ ನಾವು?
ಯಾರು ಬಕ್ಕನಕ್ಕಂತ ಹೇಳಿದ್ರಮ್ಮ?
ನಾವ ಮಕ್ಕನಕಂತೆ.
ಅಲ್ಲ, ಯಾರು ಹೇಳಿದ್ರಮ್ಮ ಅದನ್ನ?
ಆ ಇವ್ರ ಕಂಡಕ್ಟರ್ ಹೇಳ್ತಾರ.
ಕಂಡಕ್ಟರ್.
ಕಂಡಕ್ಟರ್ ಹೇಳಿದ್ರ?
ಹಾ, ಅಷ್ಟು ಇದಾಗ್ಬಿಟ್ಟೈತೆ ಅವ್ರಿಗೆ.
ಹ್ಞೂ.
ನನ್ನ ಹೆಸರು ವಾಣಿ ಅಂತ. ನಮ್ಮೂರಿಗೆ ದಿನ ಬಸ್ ಲೇಟಾಗಿ ಬಿಡ್ತಾರೆ ಸರ್. ಅದರಿಂದ ಎಲ್ಲ ಚಿಕ್ಕ ಮಕ್ಕಳಿಗೂ, ವಯಸ್ಕರಿಗೂ, ಸ್ಕೂಲಿಗೆ ಹೋಗೋರ್ಗು, ಕಾಲೇಜ್ಗೆ ಹೋಗೋರ್ಗು ಎಲ್ಲರಿಗೂ ತೊಂದರೆ ಆಗೋಕೆ ಜೊತೆ. ಶನಿವಾರ ಅಂತೂ ಬಸ್ಸೇ ಬರೋದಿಲ್ಲ ಊರಿಗೆ. ಸಂಜೆ ಹುಡುಗರೆಲ್ಲ ಆಟೋ ಮಾಡ್ಕೊಂಡು ಹೋಗ್ತಾರೆ. ಶನಿವಾರ ಮಧ್ಯಾಹ್ನ ಆಗಲಿ ಇಲ್ಲ ಸಂಜೆ ಬಸ್ ಬರಂಗೆ ನೋಡ್ಬೇಕು ನಮಗೆ. ನಮ್ಮೂರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ ಬಸ್ಸಿಂದು.